ಇದು ಬಂದು ಆ, ಎರಡು ಪ್ಯಾಕೇಜ್ ಲಾಂಚ್ ಮಾಡಿದ್ದೀವಿ ಇವತ್ತು. ಒಂದು ಎ ಎನ್ ಸಿ ಪ್ಯಾಕೇಜ್ ಅಂತ, ಇನ್ನೊಂದು ವ್ಯಾಕ್ಸಿನೇಷನ್ ಪ್ಯಾಕೇಜ್. ಡೆಲಿವರಿ ಪ್ಯಾಕೇಜ್ ನಮ್ಮ ಹತ್ರ ಆಲ್ರೆಡಿ ಇದೆ. ಇವತ್ತು ಮೇಡಮ್ ಮತ್ತೆ ಸರ್ ಬಂದು ನಮ್ಮದು ಎ ಎನ್ ಸಿ ಪ್ಯಾಕೇಜ್ ಮತ್ತು ವ್ಯಾಕ್ಸಿನೇಷನ್ ಪ್ಯಾಕೇಜ್ ಲಾಂಚ್ ಮಾಡಿದ್ದಾರೆ. ಎ ಎನ್ ಸಿ ಪ್ಯಾಕೇಜ್ ಏನಪ್ಪಾ ಅಂದ್ರೆ, from the day of conception, ಅಂದ್ರೆ ಯಾವತ್ತು ಪ್ರೆಗ್ನೆಂಟ್ ಅಂತ ಗೊತ್ತಾಯ್ತು ಅವತ್ತಿಂದ ಡೆಲಿವರಿವರೆಗೆ, ಅಂದ್ರೆ ಡೆಲಿವರಿಗಿಂತ ಜಸ್ಟ್ ಒಂದಿನ ಮುಂಚೆ ಏನೇನು ಬರುತ್ತೆ, ಒಂದು ಹದಿಮೂರು ಹದಿನಾಲ್ಕು ಒ ಬಿ ಜಿ ಕನ್ಸಲ್ಟೇಷನ್ ಬರುತ್ತೆ, ಹಲವಾರು ವ್ಯಾಕ್ಸಿನೇಷನ್ಗಳು ಬರುತ್ತೆ, ಹಲವಾರು ಸ್ಕ್ಯಾನ್ಸ್ ಬರುತ್ತೆ, ಆ, ಕೆಲವು ಬ್ಲಡ್ ಟೆಸ್ಟ್ಗಳು ಬರುತ್ತೆ. ಇದೆಲ್ಲ ಕಂಪ್ಲೀಟ್ ಆಗಿ ಒಂದು ಪ್ಯಾಕೇಜ್ ತರ ಮಾಡಿದ್ವಿ. ಅಂದ್ರೆ ಪ್ರತಿ ಸಲ ಅವ್ರು ಹೋಗಿ ರಿಸೆಪ್ಷನ್ಗೆ ಹೋಗಿ ಪೇಮೆಂಟ್ ಮಾಡಿ ಆ, ಅಲ್ಲಿ ವೆಯ್ಟ್ ಮಾಡೋದು ಅದೆಲ್ಲ ಯಾವುದೇ ಅವಶ್ಯಕತೆ ಇರೋದಿಲ್ಲ. ಡೈರೆಕ್ಟ್ ಆಗಿ ಬಂದು, ಯಾಕಂದ್ರೆ ಒಂದೇ ಸಲ ಪೇಮೆಂಟ್ ಮಾಡಿರ್ತಾರೆ, ಒಂದು ಅಥವಾ ಎರಡು ಸಲ ಇನ್ಸ್ಟಾಲ್ಮೆಂಟ್ ಅಲ್ಲಿ ಪೇಮೆಂಟ್ ಮಾಡ್ಬೋದು. ಸೊ ಅದು ಈ ಪ್ಯಾಕೇಜ್ ಕೊಡುತ್ತೆ, ಆ ಸೌಲಭ್ಯ ಈ ಪ್ಯಾಕೇಜ್ ಕೊಡುತ್ತೆ. ಅದಾದ್ಮೇಲೆ ಡೆಲಿವರಿ ಬರುತ್ತೆ. ಡೆಲಿವರಿ ಆದ್ಮೇಲೆ ಮಗುಗೆ ವ್ಯಾಕ್ಸಿನೇಷನ್ ಇರುತ್ತೆ, ಆರು ವರ್ಷವರೆಗೆ ವ್ಯಾಕ್ಸಿನೇಷನ್ ಇರುತ್ತೆ. From the time of birth till six age various vaccination that needs to given to the child. ಅದೆಲ್ಲನೂ ಒಂದು ಪ್ಯಾಕೇಜ್ ತರ ಮಾಡಿ ಒಂದು ಪೇಷಂಟ್ಗೆ ಅನುಕೂಲ ಆಗೋ ತರ ಒಂದು ಪ್ಯಾಕೇಜ್ ರೆಡಿ ಮಾಡಿ ಲಾಂಚ್ ಮಾಡಿದ್ದೀವಿ. ಸರ್ ಮತ್ತೆ ಮೇಡಮ್ ಲಾಂಚ್ ಮಾಡಿದ್ದಾರೆ. ಇದು ಎರಡು ಪ್ಯಾಕೇಜ್ನ ಡೀಟೇಲ್ಸ್.
ನಮ್ಮ ಮುಖ್ಯವಾದ ವಿಷಯ ಅಂದ್ರೆ, ಈ ತರ ಬಹಳಷ್ಟು ಇನಿಷಿಯೇಟಿವ್ ಮಾಡ್ತಾ ಇದೀವಿ ನಾವು ಸ್ಪರ್ಶಲ್ಲಿ ಅಕ್ರಾಸ್ ಆಲ್ ಹಾಸ್ಪಿಟಲ್ಸ್. ನಮ್ಗೆ ಒಂದೇ ಒಂದು ಉದ್ದೇಶ, ಆ, ಎಲ್ಲ ಎಲ್ಲಾರು ಟ್ರೀಟ್ಮೆಂಟ್ ಕೊಡ್ತಾರೆ ಹಾಸ್ಪಿಟಲ್ ಅಂದ್ಮೇಲೆ ಒಳ್ಳೆ ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ಸಿಗುತ್ತೆ. ನಮಗೆ ಹೇಗೆ ಪೇಷಂಟ್ ಎಕ್ಸ್ಪೀರಿಯನ್ಸ್ ಇನ್ನೂ ಚೆನ್ನಾಗಿ ಮಾಡ್ಬೇಕು, ಅದಕ್ಕೆ ನಾವೇನ್ ಕರೆದಿದೀವಿ ಅಂದ್ರೆ ಸ್ಪರ್ಶ್ ಅನುಭವ ಅಂತ ಕರೆದಿದೀವಿ. ಒಳ್ಳೆ ಅನುಭವ ಆಗ್ಬೇಕು ಅವ್ರಿಗೆ. ಕ್ಯೂಸ್ ಇರಬಾರ್ದು, ಅವ್ರಿಗೆ ವೇಟಿಂಗ್ ಟೈಮ್ ಇರಬಾರ್ದು, ಚೆನ್ನಾಗಿ ನೋಡ್ಕೋಬೇಕು ಅವ್ರಿಗೆ. ಈ- ಈಗ ಇವತ್ತು ನಮ್ಮ ಮೊಬೈಲ್ ಫೋನ್ ಅಲ್ಲಿ ನಾವು ಎಷ್ಟು ಟೆಕ್ನಾಲಜಿ, ನಮ್ಮ ನಮ್ಮ ಇಂಡಿಯನ್ಸ್ ಬಹಳ ಚೆನ್ನಾಗಿ ಮೊಬೈಲ್ ಫೋನ್ ಯೂಸ್ ಮಾಡ್ತೀವಿ ನಾವು. ಅನುಭವ ಅಂತ ಒಂದು ಆಪ್ ಇದೆ, ಸ್ಪರ್ಶ ಅನುಭವ ಅಂತ. ಅದ್ರ ಮುಖಾಂತರವಾಗಿ ಪ್ರತಿಯೊಂದು ಪೇಮೆಂಟ್ಸ್ ಮಾಡ್ಬೋದು, ಕನ್ಸಲ್ಟೇಷನ್ಸ್ ಬುಕ್ ಮಾಡ್ಬೋದು, ಕ್ಯೂ ಅಲ್ಲೇ ನಿಂತ್ಕೊಳ್ಳೋದು ಬೇಕಿಲ್ಲ, ಡೈರೆಕ್ಟ್ ಹೋಗಿ ನೋಡ್ಬೋದು ಡಾಕ್ಟರ್ಸ್ಗೆ. ಎಲ್ಲಾ investigations, reports, X-ray reports, lab reports, pharmacy prescriptions ಎಲ್ಲ ಆಪ್ ಅಲ್ಲೇ ಬಂದ್ಬಿಡ್ತದೆ ಅವ್ರಿಗೆ. ಅವ್ರು ಸುಮ್ಮನೆ ನೋಡ್ಕೊಂಡು ಡೌನ್ಲೋಡ್ ಮಾಡ್ಕೊಂಡ್ರೆ ಎಲ್ಲ ಅವ್ರಿಗೆ ಅವ್ರಿಗೆ ಇರ್ತದೆ. ಹೋಗಿ ಮತ್ತೆ ಲ್ಯಾಬ್ ಹೋಗಿ ತಗೊಂಡ್ ಬರೋಕ್ ಬೇಕಿಲ್ಲ. ಎಲ್ಲ ಮೆಡಿಸಿನ್ಸ್ ಮನೆಗೆ ಡೆಲಿವರಿ ಮಾಡ್ತೀವಿ. ಮೂರು ವಾರ ಬಿಟ್ಕೊಂಡು ಒಂದು ಬ್ಲಡ್ ಟೆಸ್ಟ್ ಮಾಡ್ಕೊಂಡು ಬಂದು ಡಾಕ್ಟರ್ ಹೇಳಿದ್ರೆ ಮನೆಗೆ ಬಂದು ಪ್ರೀವಿಯಸ್ ಡೇ ಬ್ಲಡ್ ಟೆಸ್ಟ್ ಮಾಡಿ reports ready with hospital. ಎಲ್ಲಾನು ಡಾಕ್ಟರ್ಗೆ ಮೊದಲೇ ಗೊತ್ತಿರ್ತದೆ, ನೀವು ಬರ್ತಾ ಇದ್ರ ಇವತ್ತು, ನಿಮ್ದೆಲ್ಲ ರಿಪೋರ್ಟ್ಸ್ ರೆಡಿ ಇರ್ತಾರೆ ಹತ್ರ. Preparation is so perfect. So ನಮ್ಗೆ ಗೊತ್ತಿದೆ, ಒಂದು ಪೇಷಂಟು ಹಾಸ್ಪಿಟಲ್ ಬಂದ್ರೆ ತೊಂಬತ್ತು percent of the time consultation ಅಲ್ಲದೆ ಬೇರೆ ವಿಷಯದಲ್ಲಿ ಸ್ಪೆಂಡ್ ಮಾಡ್ತಾರೆ. ಕ್ಯೂ ಅಲ್ಲಿ ನಿಂತ್ಕೊತಾರೆ, ಟ್ರಾನ್ಸ್ಪೋರ್ಟು, ಮನೆಯಿಂದ ಹೊರಡೋದು ಬರೋದು ಎಲ್ಲ. ಸೊ ಇದರಲ್ಲಿ ನಾವು we want to decrease that ninety percent to sixty percent. ಒಂದು ನಲ್ವತ್ತು ಪರ್ಸೆಂಟ್ ಅವ್ರು ಬಂದಿರೋ ಮುಖ್ಯ ಉದ್ದೇಶಕ್ಕೆ ಟೈಮ್ ಸ್ಪೆಂಡ್ ಆಗಬೇಕು. ಬೇರೆ ಕೆಲಸಗಳೆಲ್ಲ we ಅನುಕೂಲ ಮಾಡಿಕೊಡ್ಬೇಕು. ಟೆಕ್ನಾಲಜಿಯಿಂದ ಬಹಳ ಅನುಕೂಲ ಇದೆ. ಪ್ರತಿಯೊಬ್ಬ ಸಿಬ್ಬಂದಿನೂ ಆ ಆ ದಿಕ್ಕಿನಲ್ಲಿ ಕೆಲಸ ಮಾಡ್ತಾ ಇದೀವಿ. So we are hoping to create a great patient experience. ಅದಕ್ಕೆ ಸ್ಪರ್ಶ ಅನುಭವ ಅಂತ ಕರೆದಿದ್ದೀವಿ.
Insurance coverage.
Insurance coverage, ಎಲ್ಲಾ ಇನ್ಶೂರೆನ್ಸ್ ಕವರೇಜ್ ಇದೆ ನಮ್ಮ ಆಸ್ಪತ್ರೆಯಲ್ಲಿ. There is no problem about insurance coverage. We are one of the premium people with insurance companies. ಎಲ್ಲ ಇನ್ಶೂರೆನ್ಸ್ ಕವರೇಜಸ್ ಇದೆ. ಅಪ್ಲಿಫ್ಟಿಂಗ್ ಅನುಭವ ಇರಬೇಕು ಅನ್ನೋ ಒಂದು ಸಪರೇಟ್ ವಿಂಗ್ ಮಾಡಿ, ಆದ್ರೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಸೇಫ್ಟಿ ಇರ್ತದೆ ಪೂರ್ತಿ. ಏನೇ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಇದು ಮಕ್ಕಳಾಗೋದು ಒಂದು ಬಹಳ ಪ್ರಿಷಿಯಸ್ ಸಂಗತಿ. ಅಂತ ಸಿಚುವೇಶನ್ ಅಲ್ಲಿ ಒಂಚೂರು ಆ ಕಡೆ ಈ ಕಡೆ ಆಗ್ದಂಗೆ ಅವ್ರಿಗೆ ಕಂಪ್ಲೀಟ್ ಎಲ್ಲಾ ಸ್ಪೆಷಾಲಿಟೀಸು, ಎಲ್ಲಾ ತರದ ಇಕ್ವಿಪ್ಮೆಂಟ್ ಎಲ್ಲ ಇಟ್ಕೊಂಡು safeties are highest, at the same time without compromising the joy of child birth. ಆ ನಿಟ್ಟಿನಲ್ಲಿ ನಾವು ಈ women and children hospital start ಮಾಡಿದ್ವಿ. ಆರ್ ಆರ್ ನಗರ ಮತ್ತೆ ಇಲ್ಲಿ ಸುತ್ತಮುತ್ತಲಿರೋ ಹಳ್ಳಿ, ಸುತ್ತಮುತ್ತಲಿರೋ ಊರುಗಳು ಎಲ್ಲಾ ಕಡೆಯಿಂದಾನು ಸೇಫ್ ಆಗಿ ಬಂದು ಇಲ್ಲಿ ಡೆಲಿವರಿ ಮಾಡೋ ತರ ಅನುಕೂಲ ಮಾಡಕ್ಕೆ ಇದು ಮಾಡಿದೀವಿ. ಎಲ್ಲರಿಗೂ ಸೂಟ್ ಆಗುವಂತ ಪ್ಯಾಕೇಜಸ್, ಹಣದ ಅನುಕೂಲ, ಎಲ್ಲಾ ತರದ್ದು ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಮಾಡ್ಕೊಂಡು ಮಾಡಿದ್ವಿ. ಇವತ್ತು ಮಿಸಸ್ ಪ್ರಿಯಾಂಕಾ ಉಪೇಂದ್ರ ಅವ್ರು ಬಂದಿದ್ದೀನಿ, ಇನಾಗ್ರೇಷನ್ ಮಾಡಿದ್ದು ಒಂದು ದೊಡ್ಡ ಆ, ಬಹಳ ನಮಗೆ ಹೆಮ್ಮೆ ಪಡುವಂತ ಸಂಗತಿ. ಇವತ್ತೇ ಆರು ಡೆಲಿವರಿ ಆಗಿದೆ ಇಲ್ಲಿ. ಅವ್ರು ಬಂದಿದ್ದ ದಿನಾನೇ ಎಲ್ಲ ಮಕ್ಕಳು ಸೇಫ್ ಆಗಿ ಎಲ್ಲ ಚೆನ್ನ ನಮ್ಮ ಸಿಬ್ಬಂದಿ, ನಮ್ಮ nurses, doctors dedicated twenty four seven. Sparsh ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ಸೇಮ್ ಎಕ್ಸ್ಪರ್ಟೀಸ್. ರಾತ್ರಿ ಮೂರು ಗಂಟೆಗಾದ್ರೂ ಸೇಮ್ ಎಕ್ಸ್ಪರ್ಟೀಸ್, ಬೆಳಿಗ್ಗೆ ಹತ್ತು ಗಂಟೆಗಾದ್ರೂ same expertise. We got the most committed set of professionals in our group. I'm very proud of that, and thank you again, Priyanka, for coming here.
Thank you, sir. Thank you so much. My pleasure.
Vaccination, cervical cancer vaccination is in existence. Uh, we are giving that regularly. Sudha Murthy ಅವರು ಮಾತಾಡಿದ್ದು ಅವೇರ್ನೆಸ್ ಇನ್ನೂ ಜಾಸ್ತಿ ಕ್ರಿಯೇಟ್ ಆಗಿ ಅದು ಕಾಸ್ಟ್ ಇನ್ನೂ ಕಡಿಮೆ ಆದ್ರೆ ಇನ್ನೂ ಜಾಸ್ತಿ ಜನಕ್ಕೆ ಅನುಕೂಲ ಆಗುತ್ತೆ. In fact, we all feel ಈ ಗವರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಗವರ್ಮೆಂಟ್ ಮುಖಾಂತರವಾಗಿ ಇದು ಫ್ರೀ ಆಗಿ ಕೊಟ್ರೆ ಇನ್ನೂ ದೊಡ್ಡ ಅನುಕೂಲ ಆಗುತ್ತೆ ಜನಕ್ಕೆ ಅಂತ ನಂಬಿದೀವಿ. Hopefully that will come true. Government will ಮಾಡಿದ್ರೆ, ಮನಸ್ಸು ಮಾಡಿದ್ರೆ ಯಾವ್ದು ಏನ್ ಬೇಕಾದ್ರೂ ಮಾಡ್ಬೋದು, ಸಾಧ್ಯ ಇದೆ. It's very important. Health care ಕಡೆ ಗಮನ ಕೊಟ್ರೇನೆ ನಾವು ಡೆವಲಪ್ ಕಂಟ್ರಿ ಅಂತ ಕರ್ಸ್ಕೊಳ್ಳೋದು. Thank you so much.